ಸ್ನೇಹಿತರೆ ನಮಸ್ಕಾರ. ಹಾಸನದ ಪೆನ್ಡ್ರೈವ್ ಬಗ್ಗೆ ಬಗೆದಷ್ಟು ಹೊಸ ಹೊಸ ವಿಚಾರಗಳು ಕೂಡ ಹೊರಗಡೆ ಬರ್ತಿದ್ದಾವೆ. ಈ ಪ್ರಕರಣದಲ್ಲಿ ಯಾರೆಲ್ಲ ತಳುಕೆ ಹಾಕಿಕೊಂಡಿದ್ದಾರೆ, ಯಾರೆಲ್ಲ ಮಂಚ ಹಂಚಿಕೊಂಡಿದ್ದಾರೆ, ಯಾರ್ಯಾರು ಯಾವ್ಯಾವ ಕಾರಣಕ್ಕೆ ಮಂಚವನ್ನು ಹಂಚಿಕೊಂಡಿದ್ದಾರೆ, ಹೀಗೆ ಒಂದಲ್ಲ ಎರಡಲ್ಲ ಸಾಕಷ್ಟು ವಿಚಾರಗಳು ಹೊರಗಡೆ ಬರ್ತಿದ್ದಾವೆ. ಆ ಯುವ ರಾಜಕಾರಣಿ ಯಾರನ್ನೆಲ್ಲ ಮೋಹದ ಬಲೆಗೆ ಬೀಳಿಸಿಕೊಂಡು ತನ್ನ ದಾಹವನ್ನು ತೀರಿಸಿಕೊಳ್ಳುವಂಥ ಕೆಲಸವನ್ನು ಮಾಡಿದ್ದಾನೆ ಕಳೆದ 5 ವರ್ಷದಲ್ಲಿ ಎನ್ನುವಂಥ ವಿಚಾರದ ಬಗ್ಗೆ ಚರ್ಚೆ ಆಗ್ತಿದೆ. 2867 ಹೆಣ್ಣು ಮಕ್ಕಳು ಅಂತ ಹೇಳಿದ್ರೆ ಒಂದು ದಿನಕ್ಕೆ ಆತ ಎಷ್ಟು ಜನರ ಜೊತೆಗೆ ರಾಸಲೀಲೆಯಲ್ಲಿ ತೊಡಗಿಕೊಳ್ತಾ ಇದ್ದ, ಯಾರ ಯಾರ ಜೊತೆಗೆ ತೊಡಗಿಕೊಳ್ತಾ ಇದ್ದ, ಜೊತೆಗೆ ಈತನ ಪಾರ್ಟ್ ಟೈಮ್ ಉದ್ಯೋಗವೇ ಇದಾಗಿ ಹೋಗಿತ್ತ. ಜನಸೇವೆ ಅನ್ನೋದು ಒಂದು ಭಾಗವಾಗಿ ಈ ಮಂಚದ ಸೇವೆ ಅನ್ನೋದೇ ಪ್ರಮುಖ ಭಾಗವಾಗಿ ಹೋಗಿತ್ತಾ ಅನ್ನೋದು ಈಗ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಿರುವಂಥ ವಿಚಾರ. ಅಸಲಿಗೆ ಈಗಾಗಲೇ ನಾನು ನಿಮಗೆ ಸಾಕಷ್ಟು ಶಾಕಿಂಗ್ ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೆ. ಇದಕ್ಕೆ ಪೂರಕವಾಗಿ ಈಗ ಇನ್ನೊಂದಷ್ಟು ವಿಚಾರಗಳು ಹೊರಗಡೆ ಬಂದಿದ್ದಾವೆ. ಅದರಲ್ಲೂ ಕೂಡ ಈತನ ಈ ಮೋಹದ ಬಲೆಗೆ ಬಿದ್ದಂತಹ ಹೆಣ್ಮಕ್ಕಳ ಸಾಲಿನಲ್ಲಿ ಕೇವಲ ಅಧಿಕಾರಿಗಳಿರೋದಲ್ಲ, ಮನೆ ಕೆಲಸದವರು ಇರೋದಲ್ಲ, ಉದ್ಯೋಗ ಅರಸಿ ಬಂದಂತಹ ಅಬಲೆಯರು ಇರೋದಲ್ಲ, ವಿಧವೆಯರು ಇರೋದಲ್ಲ, ಗಂಡನ ಜೊತೆಗೆ ಸುಖವಾದಂತಹ ಸಂಸಾರ ಸಾಗಿಸ್ತಿದ್ದಂಥ ಯುವತಿಯರು ಇರೋದಲ್ಲ, ಸಾಕಷ್ಟು ಜನ ಇದ್ದಾರೆ. ಅದರ ಜೊತೆಗೆ ವಿಪರ್ಯಾಸ ಏನು ಅಂತ ಹೇಳಿದ್ರೆ ನಟಿಯರು ಇದ್ದಾರೆ. ಸೀರಿಯಲ್ ನಟಿಯರಿರ್ಬೋದು ಮತ್ತು ಸಿನಿಮಾ ನಟಿಯರು ಇರ್ಬೋದು, ಅವರಿದ್ದಾರೆ, ಮಾಡೆಲ್ಗಳಿದ್ದಾರೆ. ಇನ್ನೂ ಕೂಡ ಅಚ್ಚರಿ ಮತ್ತು ಶಾಕಿಂಗ್ ಏನು ಅಂತ ಹೇಳಿದ್ರೆ ಟಿವಿ ಪರದೆಯ ಮೇಲೆ ಕೂತು ನ್ಯೂಸನ್ನು ಓದುವಂತಹ ಆ್ಯಂಕರ್ಸ್ಗಳಿದ್ದಾರೆ. ಈ ಸುದ್ದಿಗಳನ್ನು ಸಂಗ್ರಹಿಸಿ ಸುದ್ದಿಯಾಗಿ ನೀಡುವಂತಹ ಈ ರಿಪೋರ್ಟರ್ಸ್ಗಳು ಕೂಡ ಇದೇ ಈ ಪೆನ್ ಡ್ರೈವ್ನ ವಿಡಿಯೋದ ಒಳಗಡೆ ಸೆರೆಯಾಗಿದ್ದಾರೆ, ಅಥವಾ ಅವರು ಕೂಡ ಇಲ್ಲಿ ರಾಸಲೀಲೆಯಲ್ಲಿ ತೊಡಗಿದ್ರು, ಈತನ ಮೋಹದ ಬಲೆಗೆ ಬಿದ್ದಿದ್ರು ಅನ್ನೋದು ಈಗ ಹೊರಗಡೆ ಬರ್ತಿರುವಂಥ ಅತ್ಯಂತ ಶಾಕಿಂಗ್ ವಿಚಾರ. ಹೌದು, ಸುದ್ದಿ ಮಾಡೋರೆ ಸುದ್ದಿ ಆಗ್ತಾರಾ ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ಯಾಕೆ? ಜೊತೆಗೆ ಪೊಲೀಸರು ಕೂಡ, ಸಾಕಷ್ಟು ಜನ ಪೊಲೀಸ್ ಅಧಿಕಾರಿಗಳ ಜೊತೆಗೆ, ಮಹಿಳಾ ಪೊಲೀಸ್ ಅಧಿಕಾರಿಗಳ ಜೊತೆಗೂ ಕೂಡ ಈತ ಇದೇ ರೀತಿ ವರ್ತಿಸಿದ್ದಾನೆ ಅನ್ನೋದು ಕೂಡ ಗೊತ್ತಾಗ್ತಿದೆ. ಹಾಗಾದ್ರೆ ಈತ ಈ ಲೆವೆಲ್ಗೆ ಇಳಿದಿದ್ ಯಾಕೆ? ಅಸಲಿಗೆ ಈ ಪ್ರಕರಣ ಹೀಗೆ ಕೆದಕ್ತಾ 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 ಹೋದ್ರೆ ಎಲ್ಲಿಗೆ ಹೋಗಿ ನಿಲ್ಲಬಹುದು? ಈ ಎಲ್ಲ ವಿಚಾರಗಳ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಸನದಲ್ಲಿ ಸಂಚಲನ ಸೃಷ್ಟಿಸಿರುವಂತಹ ಪೆನ್ಡ್ರೈವ್ ಈಗಾಗಲೇ ಎರಡು ಪೆನ್ಡ್ರೈವ್ಗಳು ಹೊರಗಡೆ ಬಂದಿದ್ದಾವೆ. ಮೊದಲ ಪೆನ್ಡ್ರೈವ್ನಲ್ಲಿ ಇದ್ದಂತಹ ವಿಚಾರಗಳೇ ಬೇರೆ, ಎರಡನೇ ಪೆನ್ಡ್ರೈವ್ನಲ್ಲಿರುವಂಥ ವಿಚಾರಗಳೇ ಬೇರೆ, ಎರಡನೇ ಪೆನ್ಡ್ರೈವ್ನಲ್ಲಿರುವಂಥ ಕಲಾವಿದರುಗಳೇ ಬೇರೆ, ಮೊದಲ ಪೆನ್ಡ್ರೈವ್ನಲ್ಲಿರುವಂಥ ಕಲಾವಿದರುಗಳೇ ಬೇರೆ. ಹಾಗಾದರೆ ಈ ಕಲಾವಿದ ಅಂದರೆ ಇದರಲ್ಲಿ ಹೀರೋ ಒಬ್ಬನೇ, ಹೀರೋಯಿನ್ಸ್ಗಳು ಬದಲಾಗ್ತಾ ಹೋಗ್ತಾರೆ. ಪ್ರತಿ ಸಿನಿಮಾದಲ್ಲೂ ಕೂಡ ಹೀರೋಯಿನ್ಗಳು ಬದಲಾಗ್ತಾ ಹೋಗ್ತಾರೆ, ಪ್ರತಿ ವಿಡಿಯೋದಲ್ಲೂ ಕೂಡ ಹೀರೋಯಿನ್ಗಳು ಬದಲಾಗ್ತಾ ಹೋಗ್ತಾರೆ. ಆದರೆ ಹೀರೋ ಒಬ್ಬನೇ, ಅವನ ಸ್ಟಾಮಿನ ಏನೋ, ಅವನ ತಾಕತ್ತೇನೋ, <laughs> ಇದ್ರ ಬಗ್ಗೆನೂ ಕೂಡ ಸಾಕಷ್ಟು ಜನ ಚರ್ಚೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈಗಾಗಲೇ ನಾನು ಹೇಳ್ದೆ ಅಲ್ವಾ, 2867 ಅಂತ ಹೇಳಿದ್ರೆ ಬರೋಬ್ಬರಿ ದಿನಕ್ಕೆ ಇಬ್ಬರು, ದಿನಕ್ಕೆ ಇಬ್ಬರು ಅಂತೇಳಿ ಅನಿಸುತ್ತೆ. ಆ ರೀತಿ ಈತನ ಒಂದು ಈ ರಾಸಲೀಲೆಯ ಕಾಮದಾಟ ಮುಂದುವರಿತಾ ಹೋಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಅಸಲಿಗೆ ಈ ಪೆನ್ಡ್ರೈವ್ನಲ್ಲಿ ಇರುವಂತಹ ವ್ಯಕ್ತಿ ಯಾರು, ಆತನ ಕತೆ ಏನು ಅನ್ನೋದು ಒಂದು ಭಾಗ ಆದರೆ, ಈತ ಮಾಡಿದಂತಹ ಮನೆ ಹಾಳು ಕೆಲಸ ಎಂತೆಂಥವರ ಜೊತೆ ಸೆರೆ ಆಗಿದೆ ಅನ್ನೋದು ಈಗ ಗಮನಿಸಬೇಕಾಗಿರುವಂಥ ಅಂಶ. ಈತ ಮಾಡಿರೋದು ಅತ್ಯಂತ ನೀಚಾತಿ ನೀಚ ಮತ್ತು ಯಾವ ಮನುಷ್ಯ ಕುಲದ ಮಾನವನು ಕೂಡ ಆಲೋಚನೆ ಮಾಡೋಕ್ಕೆ ಸಾಧ್ಯವಾಗದಂಥ ಕೃತ್ಯ ಅಂತಲೇ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಇಲ್ಲಿ ನೋಡಿ, ಒಂದು ತಾನೊಬ್ಬ ಜನಪ್ರತಿನಿಧಿ, ತನ್ನ ಮೇಲೆ ನಂಬಿಕೆ ಇಟ್ಟು ಜನರು ಮತವನ್ನು ಹಾಕಿದ್ದಾರೆ. ಅಂಥದ್ರಲ್ಲಿ ಈತ ಆ ಜನರ ಜೊತೆನೆ ಆಟ ಆಡೋಕೆ ತೊಡಗಿಕೊಂಡಿದ್ದಾನೆ. ಬಹುಶಃ ಈತ ರಾಜಕೀಯಕ್ಕೆ ಬಂದಿದೆ ಇದೇ ಕಾರಣಕ್ಕೋ ಗೊತ್ತಿಲ್ಲ. ಇವನಿಗೆ ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲೂ ಕೇಳಿ ಹೇಳಿದ್ದೆ, ಎರಡು ಚಟ ಇದೆ. ಎರಡು ಚಟ. ಒಂದು ಚಟ ಹೇಳೋಕ್ಕೆ ಸಾಧ್ಯವಾಗದಂಥ ಚಟ, ಅದು ವಿಡಿಯೋ ನೋಡಿದವರಿಗೆ ಗೊತ್ತಾಗುತ್ತೆ. ಎರಡನೇದು, ಈತ ಈ ರೀತಿಯ ಕೃತ್ಯಗಳನ್ನು ಮಾಡುವಂಥದ್ದನ್ನು ತನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡುವಂಥ ಚಟ. ಈ ಎರಡು ಚಟಗಳು ಈತನಿಗೆ ಫಿಕ್ಸ್ ಆಗಿದೆ. ಹಾಗೆಯೇ ಈತ ಮಾಡ್ತಾ ಇದ್ದಂತಹ ಕೃತ್ಯಗಳು ಕೂಡ ಒಂದಲ್ಲ ಎರಡಲ್ಲ ಅನ್ನೋದು ಕೂಡ ಗೊತ್ತಾಗಿದೆ. ಅಲ್ಲಿಗೆ ಈತನಿಗೆ ಡೆಲ್ಲಿ ಆದರೂ ಓಕೆ, ಬೆಂಗಳೂರಾದರೂ ಓಕೆ, ಹಾಸನ ಆದರೂ ಓಕೆ, ಹೋಗ್ಲಿ ಯಾವುದೋ ಒಂದು ಹಳ್ಳಿ ಆದರೂ ಓಕೆ, ಒಂದು ಮನೆ ಇದ್ರೆ ಆಯಿತು, ಒಂದು ಡೋರ್ ಇದ್ದರೆ ಸಾಕು ಅಷ್ಟೇ, ಮತ್ತೆಲ್ಲ ಇವಂದೇ ಕೆಲಸ. ಈಗ ಅತ್ಯಂತ ಶಾಕಿಂಗ್ ವಿಚಾರ ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ಈ ಪ್ರಕರಣದಲ್ಲಿ 2867 ಜನ ಯುವತಿಯರಲ್ಲಿ ಇರೋರು ಯಾರ್ಯಾರು? ಹೌದು, ಆರಂಭದಲ್ಲಿ ನಾವು ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ವಿ. ಇಲ್ಲಿ ಹೆಚ್ಚು ಸರ್ಕಾರಿ ಅಧಿಕಾರಿಗಳನ್ನೇ ಈತ ಬಳಸಿಕೊಂಡಿದ್ದಾನೆ ಅನ್ನೋದು. ಸರ್ಕಾರಿ ಅಧಿಕಾರಿಗಳಲ್ಲೂ ಕೂಡ ಯಾವ ಯಾವ ಕಚೇರಿಯಲ್ಲಿ ಇರುವಂತಹ ಎಂಪ್ಲಾಯೀಸ್ಗಳನ್ನು ಬಳಸಿಕೊಂಡಿದ್ದಾನೆ ಅನ್ನೋದನ್ನು ನೀವು ನೋಡಿದ್ರೆ ಶಾಕ್ ಆಗ್ತೀರಾ. ಎಲ್ಲ ವಿಭಾಗದಲ್ಲೂ ಕೂಡ ಈತ ಕೈ ಆಡಿಸಿದ್ದಾನೆ ಅನ್ನೋದು ಗೊತ್ತಾಗ್ತಿದೆ. ಅದರಲ್ಲೂ ಕೂಡ ಪೊಲೀಸರನ್ನು ಕೂಡ ಈತ ಬಿಟ್ಟಿಲ್ಲ, ಪೊಲೀಸರನ್ನು ಕೂಡ ಈತ ತನ್ನ ಮೋಹದ ಬಲೆಗೆ ಬೀಳಿಸಿಕೊಂಡಿದ್ದ ಅನ್ನೋದು ಕೂಡ ಗೊತ್ತಾಗ್ತಿದೆ. ಇದರ ಜೊತೆಗೆ ಉದ್ಯೋಗವನ್ನು ಅರಸಿ ಬರೋರನ್ನು ಕೂಡ ಈತ ಬಿಟ್ಟಿಲ್ಲ. ಜೊತೆಗೆ ಮನೆಯ ಯಾವುದಾದ್ರೂ ಒಂದು ಸಮಸ್ಯೆಯನ್ನು ಹೇಳಿ ಈತನ ಬಳಿ ಬಂದರು ಅಂತ ಹೇಳಿದ್ರೆ ಅವರು ಕತೆ ಮುಗೀತು ಅಂತಾನೆ ಲೆಕ್ಕ. ಜೊತೆಗೆ ಈತ ನಮ್ಮ ಪ್ರಕಾರ, ಒಂದು ಮಾಹಿತಿಯ ಪ್ರಕಾರ, ಒಂದು ಸಲ ಒಬ್ಬರ ಜೊತೆಗೆ ಒಂದು ಕೃತ್ಯವನ್ನು ನಡೆಸಿ ವಿಡಿಯೋವನ್ನು ಮಾಡ್ಕೊಂಡ ಅಂತ ಹೇಳಿದ್ರೆ ಮತ್ತೆ ಅವರ ಬಳಿ ಹೋಗ್ತಾ ಇರಲಿಲ್ವೇನೋ ಅನ್ನುವಂಥ ಅನುಮಾನನೂ ಕೂಡ ಇದೆ. ಆಯ್ತಾ, ಇವಿಷ್ಟು ಒಂದು ಭಾಗ ಆಯಿತು ಸ್ನೇಹಿತರೆ. ಈಗ ಮತ್ತೊಂದು ಭಾಗ ಅತ್ಯಂತ ಇಂಟ್ರೆಸ್ಟಿಂಗ್ ಭಾಗ. ಈ ಭಾಗದ ಬಗ್ಗೆ ನಾನು ನಿಮಗೆ ಹೇಳುವಾಗ ಏನು ಹೇಳಬೇಕು ಅಂತ ಹೇಳಿ ಗೊತ್ತಾಗಲ್ಲ. ಯಾಕಂತ ಹೇಳಿದ್ರೆ ಸಹಜವಾಗಿ ಈ ವೃತ್ತಿಯಲ್ಲಿ ಇರೋರು ಸ್ವಲ್ಪ ಬುದ್ಧಿವಂತರು ಅಂತೇಳಿ ಎಲ್ಲರೂ ಕೂಡ ಅನ್ಕೊಂಡಿರ್ತಾರೆ. ದಿನ ಬೆಳಗಾದ್ರೆ ಇಂಥ ಸುದ್ದಿಗಳನ್ನು ನೋಡ್ತಾ ಇರ್ತಾರೆ, ಸ್ವಲ್ಪ ಅಲರ್ಟ್ ಇರ್ತಾರೆ ಅನ್ನೋದು ಎಲ್ಲರ ಅಭಿಪ್ರಾಯ. ಆದರೆ ಸುದ್ದಿ ಮಾಡೋರೇ ಸುದ್ದಿ ಆಗೋದ್ರೆ ಏನಾಗುತ್ತೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ, ಅಥವಾ ಈ ಒಂದು ವಿಚಾರವೇ ಸಾಕ್ಷಿ. ನೋಡಿ, ಈ ಪೆನ್ಡ್ರೈವ್ನಲ್ಲಿ ಕೇವಲ ಅಬಲೆಯರು ಮಾತ್ರ ಇಲ್ಲ, ಅಧಿಕಾರಿಗಳು ಕೂಡ ಇದ್ದಾರೆ. ಅಧಿಕಾರಿಗಳು ಮಾತ್ರ ಇಲ್ಲ, ಮನೆ ಕೆಲಸದವರು ಇದ್ದಾರೆ. ಮನೆ ಕೆಲಸದವರು ಮಾತ್ರ ಇಲ್ಲ, ಈತನ ಜೊತೆಗೆ ಹಿಂದೆ ಮುಂದೆ ಓಡಾಡ್ತಿದ್ದಂಥವರ ಪತ್ನಿಯರು ಕೂಡ ಬಹುಶಃ ಇರಬಹುದು ಅನ್ನುವಂಥ ಅನುಮಾನ ಸಾಕಷ್ಟು ಜನ ವ್ಯಕ್ತಪಡಿಸ್ತಾ ಇದ್ದಾರೆ.
ಯಾಕಂತ ಹೇಳಿದ್ರೆ ಈತನ ಈಗ ಬಿಡುಗಡೆ ಆಗಿರುವಂಥ ವಿಡಿಯೋಗಳಲ್ಲಿ ಮದುವೆಯಾದಂತಹ ಯುವತಿಯರೇ ಹೆಚ್ಚಾಗಿ ಕಾಣಿಸ್ತಾರೆ, ಅದು ಕೂಡ ತಾಳಿ ಸರ ಇರೋರೇ ಹೆಚ್ಚಾಗಿ ಕಾಣಿಸ್ತಾರೆ. ಅದರಲ್ಲಿ ಎಲ್ಲ ವರ್ಗದವರು ಕೂಡ ಇದ್ದಾರೆ ಅನ್ನೋದು ಒಂದು ಭಾಗ. ಆದರೆ ಈಗ ಸಿಕ್ಕಿರುವಂಥ ಇನ್ಫಾರ್ಮೇಷನ್ ಪ್ರಕಾರ ಈ ನ್ಯೂಸ್ ಚಾನಲ್ನಲ್ಲಿ ಕೆಲಸ ಮಾಡುವಂಥ ಆ್ಯಂಕರ್ಸ್ ಮತ್ತು ರಿಪೋರ್ಟರ್ಸ್ ಕೂಡ ಈತನ ಈ ಮೋಹದ ಬಲೆಗೆ ಬಿದ್ದಿದ್ರು ಅನ್ನೋದು ಗೊತ್ತಾಗ್ತಿದೆ. ಹೌದು, ಈತ ಹಾಕಿದಂಥ ಬಿಸ್ಕೆಟ್ಗೆ ಹಾರಿ ಹಿಡಿಯೋದಕ್ಕೆ ಹೋಗಿ ಇವರೇ ಈಗ ಬಲಿಯಾಗುವಂತಹ ಸಾಧ್ಯತೆಗಳು ಈಗ ದಟ್ಟವಾಗಿ ಕಾಣಿಸ್ತಿದೆ. ಇದುವರೆಗೆ ಬಿಡುಗಡೆ ಆಗಿರುವಂಥ ವಿಡಿಯೋದಲ್ಲಿ ಯಾವ ಸುದ್ದಿ ನಿರೂಪಕರು ಅಥವಾ ರಿಪೋರ್ಟರ್ಸ್ನ ವಿಡಿಯೋ ಅಥವಾ ಫೋಟೋ ಇಲ್ಲ. ಆದರೆ ಮುಂದೆ ರಿಲೀಸ್ ಆಗಬಹುದಾದಂತಹ ಒಂದಷ್ಟು ಪೆನ್ಡ್ರೈವ್ಗಳಲ್ಲಿ ಅವರ ಬಗ್ಗೆನೂ ಕೂಡ ವಿಡಿಯೋ ಇದೆ ಎನ್ನುವಂಥದ್ದು ಈಗ ಗಮನಿಸಬೇಕಾಗಿರುವಂಥ ವಿಚಾರ. ಜೊತೆಗೆ ಒಂದು ಎಚ್ಚರಿಕೆಯನ್ನು ವಹಿಸಬೇಕಾಗಿರುವಂಥ ವಿಚಾರ. ಯಾಕಂತ ಹೇಳಿದ್ರೆ ಇಲ್ಲಿ ಸುದ್ದಿ ವಾಹಿನಿಯಲ್ಲಿ ಕೆಲಸ ಮಾಡೋರಿಗೆ ಸಾಕಷ್ಟು ನಾಲೆಡ್ಜ್ ಇರ್ತದೆ ಮತ್ತು ಚುರುಕಾಗಿರ್ತಾರೆ. ಈ ರೀತಿ ಕೃತ್ಯವನ್ನು ಮಾಡ್ತಿರುವಂಥ ಸಂದರ್ಭದಲ್ಲಿ, ಈ ರೀತಿ ಘಟನೆ ನಡೀತಿರುವಂಥ ಸಂದರ್ಭದಲ್ಲಿ ವಿಡಿಯೋ ಮಾಡ್ತಾ ಇದ್ರೆ ಅವರು ಅಲರ್ಟ್ ಆಗಿರಬೇಕಾಗುತ್ತೆ, ಅವರೇ ವಿಡಿಯೋ ಮಾಡಬೇಕಾಗುತ್ತೆ. ಬಟ್ ಇಲ್ಲಿ ಆಪೋಸಿಟ್ ಪಾರ್ಟಿಯವನು ವಿಡಿಯೋ ಮಾಡ್ತಿದ್ದಾನೆ ಅಂದ್ರೂ ಕೂಡ ಅಟ್ಲೀಸ್ಟ್ ಅಲರ್ಟ್ ಇರಬೇಕಾಗುತ್ತೆ. ಆ ಅಲರ್ಟ್ನೆಸ್ನ ಕೊರತೆಯೋ ಅಥವಾ ಈತ ಅದ್ರ ಬಗ್ಗೆ ಏನಾದರೂ ಹೇಳಿರ್ತಾನೋ ಗೊತ್ತಿಲ್ಲ, ಅದು ಕೂಡ ಇಲ್ಲಿ ಕೆಲಸ ಮಾಡಿದೆ. ಅವರದ್ದು ಕೂಡ ವಿಡಿಯೋವನ್ನು ಮಾಡ್ಕೊಂಡಿದ್ದಾನೆ ಅನ್ನೋದು ಗೊತ್ತಾಗ್ತಿದೆ. ಅದರಲ್ಲೂ ಕೂಡ ಈ ಟಿವಿಯ ಮುಂದೆ ಬಂದು ಕ್ಯಾಮ್ರಾದ ಮುಂದೆ ಕೂತು ಸುದ್ದಿಯನ್ನು ಓದ್ತಿದ್ದಂತಹ ಆ್ಯಂಕರ್ಸ್ಗಳಿರ್ಬೋದು, ಸುದ್ದಿಯನ್ನು ಕಲೆಕ್ಟ್ ಮಾಡಿ ನಿಮಗೆ ಕೊಡ್ತಿದ್ದಂತಹ ಈ ರಿಪೋರ್ಟರ್ಸ್ಗಳಿರ್ಬೋದು, ಅವರು ಕೂಡ ಇವನ ಜೊತೆಗೆ ಕಾಂಪ್ರಮೈಸ್ ಆಗಿದ್ರು, ಅವರನ್ನೂ ಕೂಡ ವಿಡಿಯೋ ಚಿತ್ರೀಕರಣ ಮಾಡಿದ್ದಾನೆ ಅನ್ನೋದು ಈಗ ಸಿಗ್ತಿರುವಂತಹ ಶಾಕಿಂಗ್ ಇನ್ಫಾರ್ಮೇಶನ್. ಹೀಗಾಗಿ ಅವ್ರು ಯಾರು ಅನ್ನೋದು ಈಗಿರುವಂಥ ಕುತೂಹಲ. ಅವರ ಬಗ್ಗೆನೂ ಕೂಡ ಈಗ ಮಾಹಿತಿಗಳನ್ನು ಸಂಗ್ರಹಿಸುವಂಥ ಕೆಲಸವನ್ನ SIT ಮಾಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಈ ಪ್ರಕರಣ ಈಗಾಗಲೇ SITಗೆ ಹೋಗಿದೆ. ಈಗ ಇರುವಂಥದ್ದು ಅಸಲಿ ವಿಚಾರ. ಇಲ್ಲಿ 2867 ಅಥವಾ ಹೆಚ್ಚು ಕಡಿಮೆ 2900 ವಿಡಿಯೋಗಳು ಇದ್ದಾವೆ ಅಂತಲೇ ಇಟ್ಕೊಳ್ಳಿ. ಸುಮಾರು ಒಂದು 50 ಪೆನ್ಡ್ರೈವ್ ಇದ್ದಾವೆ ಅಂತಲೇ ಇಟ್ಕೊಳ್ಳಿ. ಇದರಲ್ಲಿ ಸಾಕಷ್ಟು ಪೆನ್ಡ್ರೈವ್ಗಳು ಇನ್ನೂ ಕೂಡ ರಿಲೀಸ್ ಆಗಿಲ್ಲ. ಜೊತೆಗೆ ರಿಲೀಸ್ ಮಾಡಿದವರು ಯಾರು ಅನ್ನುವಂಥ ಪ್ರಶ್ನೆ ಒಂದು ಕಡೆ ಇದೆ. ಆದರೆ ರಿಲೀಸ್ ಅಂತೂ ಮಾಡಿಲ್ಲ. ಈ ರಿಲೀಸ್ ಮಾಡಿರುವಂತಹ ಇಷ್ಟು ವಿಡಿಯೋಗಳಲ್ಲಿ ಇರೋರ ಬಗ್ಗೆ ಈಗ ಪೊಲೀಸರು ಆರಂಭದಲ್ಲಿ ತನಿಖೆಯನ್ನು ಮಾಡ್ತಾರೆ. ಯಾರವರು, ಏನವರು, ಅವರ ಹಿನ್ನೆಲೆ ಏನು ಅಂತೇಳಿ. ಮೊದಲಿಗೆ ಇಲ್ಲಿ ಯಾರು ಪ್ರಮುಖವಾಗಿ ಸಂತ್ರಸ್ತರಿದ್ದಾರೋ ಅಥವಾ ದೂರನ್ನ ಯಾರಾದರೂ ಕೊಟ್ಟಿದ್ರೆ ಅವರನ್ನ ವಿಚಾರಣೆ ಮಾಡ್ತಾರೆ. ಅದು ಇಲ್ಲ ಅಂತ ಹೇಳಿದ್ರೆ ಮತ್ತೊಂದು ಭಾಗವಾಗಿ ಇನ್ನುಳಿದವರನ್ನ ವಿಚಾರಣೆ ಮಾಡ್ತಾರೆ. ಆಮೇಲೆ ಯಾವ ಕಾರಣಕ್ಕೆ ಈ ಘಟನೆ ನಡೆದಿದೆ ಅನ್ನೋದು ಕೂಡ ಈಗ ಗೊತ್ತಾಗಬೇಕಾಗಿದೆ. ಹಾಗೇನೆ ಈತನ ಉದ್ದೇಶ ಏನಾಗಿತ್ತು, ಈತ ಈ ರೀತಿ ವಿಡಿಯೋವನ್ನು ಮಾಡ್ತಾ ಇದ್ದಿದ್ದು ಯಾಕೆ ಅನ್ನೋದು ಒಂದು ಪ್ರಮುಖವಾದಂಥ ಯಕ್ಷ ಪ್ರಶ್ನೆ. ಇದೆಲ್ಲದರ ನಡುವೆ ಆ ವ್ಯಕ್ತಿ ಯಾರು, ಆ ವ್ಯಕ್ತಿಯ ಹಿನ್ನೆಲೆ ಏನು, ಇದು ಕೂಡ ಗಮನಿಸಬೇಕು. ಜೊತೆಗೆ ಯಾವ ರೀತಿಯಾದಂಥ ಆಮಿಷವನ್ನ ಒಡ್ಡಿದ್ದ ಅನ್ನೋದು ಕೂಡ ಗೊತ್ತಿಲ್ಲ. ಅದರ ಬಗ್ಗೆನೂ ಕೂಡ ತನಿಖೆಗಳು ನಡೆದು ಈ ವಿಚಾರಗಳು ಹೊರಗಡೆ ಬಂತು ಅಂತ ಹೇಳಿದ್ರೆ ಬಹುಶಃ ಎಲ್ಲದಕ್ಕೂ ಕೂಡ ಒಂದು ಟರ್ನಿಂಗ್ ಪಾಯಿಂಟ್ ಸಿಕ್ಕೇ ಸಿಗುತ್ತೆ.
ಹಾಗೇನೆ ಇನ್ನೊಂದು ವಿಚಾರದ ಬಗ್ಗೆನೂ ಕೂಡ ಇಲ್ಲಿ ತನಿಖೆಗಳು ಆಗಬೇಕು. ಏನು ಅಂತ ಹೇಳಿದ್ರೆ, ಈ ಪೆನ್ ಡ್ರೈವ್ ಇದು ತೀರಾ ಖಾಸಗಿ ವಿಚಾರ ಅಂತಲೇ ಅನ್ಕೊಳ್ಳೋಣ, ಆ ವ್ಯಕ್ತಿಯ ಖಾಸಗಿ ವಿಚಾರ ಅಂತಲೇ ಅನ್ಕೊಳ್ಳೋಣ. ಖಾಸಗಿ ವಿಚಾರದ ವಿಡಿಯೋ ಅಥವಾ ಪೆನ್ ಡ್ರೈವ್ ಹೊರಗಡೆ ಬಂದಿದ್ದು ಹೇಗೆ? ರಾಜಕೀಯ ದ್ವೇಷ ಇದರ ಹಿಂದೆ ಇದೆಯಾ? ರಾಜಕೀಯ ದ್ವೇಷ ಇದ್ದರೆ ಯಾರಿದ್ದಾರೆ? ಅವರ ಉದ್ದೇಶ ಏನಾಗಿತ್ತು? ಇದರ ಬಗ್ಗೆನೂ ಕೂಡ ತನಿಖೆ ನಡಿಬೇಕು, ನಡೆಯುತ್ತೆ ಕೂಡ. ಹೀಗಾಗಿ ಈ ಪ್ರಕರಣ ಇದೆಯಲ್ಲ, ಈ ಪ್ರಕರಣ ಈಗ ಆರಂಭ ಆಗಿದೆ ಅಷ್ಟೇ. ಇನ್ನು ಮುಂದೆ ಈ ಪ್ರಕರಣ ಎಲ್ಲೆಲ್ಲಿ ಹೋಗುತ್ತೆ, ಹೇಗೆ ಹೇಗೆ ಸಾಗುತ್ತೆ, ಸಿಎಂ ಸಿದ್ದರಾಮಯ್ಯನವರು SIT ತಂಡ ರಚನೆ ಮಾಡುವ ಬಗ್ಗೆ ಕೊಟ್ಟಿರುವಂಥ ಅಪ್ಡೇಟ್ಸ್ ಇರ್ಬೋದು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ. ಈ ವಿಡಿಯೋದಲ್ಲಿ ಇರುವಂತಹ ಸುದ್ದಿ ಏನು ಅಂತ ಹೇಳಿದ್ರೆ, ಪ್ರಮುಖವಾಗಿ ಸುದ್ದಿ ನೀಡೋರೇ ಸುದ್ದಿ ಆಗೋಕೆ ಹೋಗಿರುವಂಥ ವಿಚಾರ. ಇವೆಲ್ಲವನ್ನು ಕೂಡ ನೋಡಿದ್ರೆ ನಿಮ್ಗೇನು ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.